ದಲಿತ ಸಿಎಂ ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಕಾಂಗ್ರೆಸ್ನಲ್ಲಿ ಯಾವುದೇ ಸಿಎಂ ಸ್ಥಾನ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ. ಆ, ಮಹದೇವಪ್ಪ ಆಗ್ಲಿ ನಾನಾಗ್ಲಿ ಖಾಲಿ ಸ್ಥಾನ ಇದ್ದಾಗ ಮಾತಾಡಬೇಕು ಅಂತ ಹೇಳಿದ್ದಾರೆ ಚಲುವರಾಯಸ್ವಾಮಿ. ಪರೋಕ್ಷವಾಗಿ ಮಹದೇವಪ್ಪನವರ ವಿರುದ್ಧ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. ನಮ್ಮದು ಜಾತ್ಯತೀತ ಪಕ್ಷ, ಯಾವ ಸಮಾಜಕ್ಕೆ ಬೇಕಾದರೂ ಅವಕಾಶ ಸಿಗಲಿ, ಸಿಎಂ ಆಯ್ಕೆ ಸಂದರ್ಭ ಬಂದಾಗ ನೋಡೋಣ ಅಂದ್ರು ಕೃಷಿ ಸಚಿವ. ಕಾಂಗ್ರೆಸ್ ಪಕ್ಷದಲ್ಲಿ ದಲಿತ ಸಿಎಂ ಕೂಗಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಮಾತನಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಸಿಎಂ ಸ್ಥಾನ ಅಂತೂ ಸದ್ಯಕ್ಕೆ ಖಾಲಿ ಇಲ್ಲ. ಮಹದೇವಪ್ಪ ಆಗ್ಲಿ ನಾನಾಗ್ಲಿ ಖಾಲಿ ಸ್ಥಾನ ಇದ್ದಾಗ ಮಾತಾಡಬೇಕು, ಈಗಲ್ಲ ಅಂತ ಪರೋಕ್ಷವಾಗಿ ಇಂಡೈರೆಕ್ಟ್ ಆಗಿ ಮಹದೇವಪ್ಪನವರ ವಿರುದ್ಧ ಕಿಡಿಕಾರಿದ್ರು ಚಲುವರಾಯಸ್ವಾಮಿ.
ನಮ್ಮ ಪಕ್ಷದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರೇ ದಲಿತ ದಲಿತ ಸಮುದಾಯಕ್ಕೆ ಬಂದವರು.
ದಲಿತ ಸಮುದಾಯ.
ಅವರೇ ಯಾರನ್ನ ಬೇಕು ಬೇಡ ಅನ್ನೋ ತೀರ್ಮಾನ ಮಾಡೋರು. ಆದ್ದರಿಂದ ಸೊ ಅಧ್ಯಕ್ಷರು ಎಲ್ಲರನ್ನೂ ಕೂರಿಸ್ಕೊಂಡು ರಾಹುಲ್ ಗಾಂಧಿ ಹತ್ರ, ಸಿದ್ದರಾಮಯ್ಯನ ಹತ್ರ, ಡಿ ಕೆ ಹತ್ರ ಸೂಕ್ತವಾದ ತೀರ್ಮಾನ ತಗೋತಾರೆ. ಅದರಿಂದ ಮಲ್ಲಿಕಾರ್ಜುನ್ ಖರ್ಗೆಯರೇ ನಮ್ಗೆ ಎ ಐ ಸಿ ಸಿ ಅಧ್ಯಕ್ಷ ಆಗಿದ್ರಿಂದ ಅದ್ರ ಬಗ್ಗೆ ನಾವೇನು ಹೆಚ್ಚಿಗೆ
ತಾವ್ ತಾವೇ ಹೇಳ್ದಂಗೆ ಸರ್, ಈಗ ಸ್ಥಾನ ಖಾಲಿ ಇಲ್ಲ ಅನ್ನುವಂಥದ್ದು ಮಹದೇವಪುರ ಹಂಗಾರೆ ಗೊತ್ತಿಲ್ವಾ ಸರ್?
ಮಹಾದೇವಪ್ಪನವ್ರಿಗೆ ಗೊತ್ತಿಲ್ಲ ಅಂತ ಯಾರು ಹೇಳಿದ್ರು? ನಾನು ಹೇಳಿದ್ನ ಗೊತ್ತಿಲ್ಲ ಅಂತ?
ಈಗ ತಾವ್ ಹೇಳ್ತಿದ್ರಲ್ಲ ಸರ್, ಅದೇ ಅವ್ರು ಹೇಳ್ತೀರಲ್ಲ ಅನ್ನೋಂಥದ್ದು.
ಖಾಲಿ ಇಲ್ವಲ್ಲ ಚರ್ಚೆ ಆದಾಗ ಅವರು ಯಾವ ಕಾಂಟೆಸ್ಟಲ್ಲಿ ಹೇಳಿದ್ರು, ಅವ್ರು ಹೇಳಿದ್ಕೆಲ್ಲ ನಾವು ಉತ್- ನಾವು ಉತ್ತರ ಹೇಳೋದು ಸೂಕ್ತ ಅಲ್ಲ.
ಅಲ್ಲ, ತಮ್ಮ ಸಹೋದ್ಯೋಗಿ ಅಲ್ಲ ಸರ್, ಬೇರೆ ಯಾರೋ ಹೇಳಿದ್ರೆ ಕೇಳ್ತಿರ್ಲಿಲ್ಲ.
ನೋಡು, ಒಂದು ಮಾತು ಹೇಳ್ತೀನಿ ಕೇಳಿ. ಒಬ್ಬೊಬ್ಬ ಮಂತ್ರಿಗಳು ಅವ್ರವ್ರ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಇನ್ನೊಬ್ಬ ಮಂತ್ರಿ ಉತ್ತರ ಕೊಡ್ತಕ್ಕಂಥದ್ದಲ್ಲ. ಮಂತ್ರಿಗಳು ಪಕ್ಷದ ವಿಚಾರ ಕೇಳಿದ್ರೆ ಪಕ್ಷದ ಅಧ್ಯಕ್ಷರು ಉತ್ತರ ಕೊಡ್ತಾರೆ, ಸರ್ಕಾರದ ವಿಚಾರ ಕೇಳಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ. ನನಗೆ ನನ್ನ ಇಲಾಖೆ ಜವಾಬ್ದಾರಿ ಕೊಟ್ಟವ್ರೆ, ನನ್ನ ಜಿಲ್ಲೆ ಜವಾಬ್ದಾರಿ ಕೊಟ್ಟವ್ರೆ, ನಾನು ಕೆಲಸ ಮಾಡಬೇಕು. ಮಾದೇ ಒಂದು ನಿಮಿಷ ಕೇಳೋರು, ಮಹಾದೇವಪ್ಪನವರು ನನಗೆ ಹಿರಿಯವರು, ಆತ್ಮೀಯರು. ಅವ್ರು ಮಾತಾಡಿರೋದಕ್ಕೆ ನಾನಲ್ಲ ಕೌಂಟ್ರ್ ಮಾಡೋದು ಅಥವಾ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.